10ನೇ ತರಗತಿಯ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು. ಅಧ್ಯಾಯ 10, ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು. 11ನೇ ಪ್ರಶ್ನೆ, ಬಿಳಿಯ ಬೆಳಕಿನಲ್ಲಿ 7 ಬಣ್ಣಗಳಿವೆ ಎಂಬುದನ್ನು ನಿರ್ಧರಿಸಲು ಸರ್ ಐಸಾಕ್ ನ್ಯೂಟನ್ ರವರು ಮಾಡಿದ ಪ್ರಯೋಗವನ್ನು ವಿವರಿಸಿ ಅಥವಾ ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆಯ ಪ್ರಯೋಗವನ್ನು ವಿವರಿಸಿರಿ. ಉತ್ತರ, ಸರ್ ಐಸಾಕ್ ನ್ಯೂಟನ್ ರವರು ಗಾಜಿನ ಪಟ್ಟಕದ ಮೂಲಕ ಬೆಳಕನ್ನು ಹಾಯಿಸಿ 7 ಬಣ್ಣಗಳ ರೋಹಿತವನ್ನು ಪಡೀತಾರೆ. ಇದರಲ್ಲಿ ಬಿಳಿ ಬೆಳಕು ಒಂದು ಪಟ್ಟಕದ ಮೂಲಕ ಹರಿಯುತ್ತೆ. ಆವಾಗ ರಿಫ್ರಾಕ್ಷನ್ ಆಗಿ ರೆಡ್ ಕಲರ್ ಮತ್ತು ವೈಲೆಟ್ ಕಲರ್ ಎರಡು ಬರುತ್ತೆ. ಅದಾದ ನಂತರ ಪುನರ್ ಸಂಯೋಜನೆ ಹೊಂದಿ ಇನ್ನೊಂದು ಪಟ್ಟಕದ ಮೂಲಕ ಬೆಳಕು ಬಿಳಿ ಬೆಳಕಾಗಿ ಹೊರಗಡೆ ಹೊಮ್ಮುತ್ತೆ. ಚಿತ್ರದಲ್ಲಿ ತೋರಿಸಿರುವಂತೆ ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆಯನ್ನು ನೀವು ಅರ್ಥ ಮಾಡಿಕೊಳ್ಳಬಹುದು. ಮತ್ತೊಂದು ಸಮರೂಪಿ ಪಟ್ಟಕವನ್ನು ಬಳಸಿ ರೋಹಿತದ ಬಣ್ಣಗಳನ್ನು ಬೇರ್ಪಡಿಸಲು ಯತ್ನಿಸಿದರು. ಅವರಿಗೆ ಹೆಚ್ಚಿನ ಬಣ್ಣಗಳು ದೊರೆಯಲಿಲ್ಲ. ಆಗ ನ್ಯೂಟನ್ರವರು ಸಮರೂಪಿಯಾದ ಮತ್ತೊಂದು ಪಟ್ಟಕವನ್ನು ಮೊದಲಿನ ಪಟ್ಟಕದ ವಿರುದ್ಧ ದಿಕ್ಕಿನಲ್ಲಿ ಇರಿಸಿದರು. ರೋಹಿತದ ಎಲ್ಲ ಬಣ್ಣಗಳು ತಲೆಕೆಳಗಾದ ಪಟ್ಟಕದ ಮೂಲಕ ಹಾದು ಪುನರ್ ಸಂಯೋಜನೆಗೊಂಡು ಬಿಳಿ ಬೆಳಕನ್ನು ಉಂಟು ಮಾಡಿತು. ಈ ವೀಕ್ಷಣೆಯು ಸೂರ್ಯನ ಬೆಳಕು 7 ಬಣ್ಣಗಳಿಂದುಂಟಾಗಿದೆ ಎಂದು ತೀರ್ಮಾನಿಸಲು ಸಾಧ್ಯವಾಯಿತು. 12ನೇ ಪ್ರಶ್ನೆ, ನಿಸರ್ಗದಲ್ಲಿ ಕಾಮನಬಿಲ್ಲು ಹೇಗೆ ಉಂಟಾಗ್ತದೆ ವಿವರಿಸಿರಿ. ಉತ್ತರ, ಕಾಮನಬಿಲ್ಲು ಮಳೆಯ ನಂತರ ಆಕಾಶದಲ್ಲಿ ಕಾಣುವ ಒಂದು ನೈಸರ್ಗಿಕ ರೋಹಿತ ಆಗಿದೆ. ಕಾಮನಬಿಲ್ಲು ಯಾವಾಗಲೂ ಸೂರ್ಯನ ವಿರುದ್ಧ ದಿಕ್ಕಿನಲ್ಲಿ ಉಂಟಾಗ್ತದೆ. ಕಾಮನಬಿಲ್ಲು ವಾತಾವರಣದಲ್ಲಿ ಇರುವ ಅತಿ ಸಣ್ಣ ನೀರಿನ ಹನಿಗಳಿಂದ ಉಂಟಾಗುವ ಸೂರ್ಯನ ಕಿರಣಗಳ ವರ್ಣ ವಿಭಜನೆಯಿಂದ ಆಗ್ತದೆ. ವಾತಾವರಣದಲ್ಲಿರುವ ನೀರಿನ ಸಣ್ಣ ಹನಿಗಳು ಕಿರು ಪಟ್ಟಕಗಳಂತೆ ವರ್ತಿಸುತ್ತವೆ. ನೀರಿನ ಹನಿಗಳು ಸೂರ್ಯನ ಪತನ ಕಿರಣಗಳನ್ನು ವಕ್ರೀಭವನಗೊಳಿಸಿ ಚದುರಿಸುತ್ತವೆ. ಅನಂತರ ಆಂತರಿಕವಾಗಿ ಪ್ರತಿಫಲಿಸುತ್ತವೆ. ಅಂತಿಮವಾಗಿ ನೀರಿನ ಹನಿಗಳಿಂದ ಹೊರಬರುವಾಗ ವಕ್ರೀಭವನ ಹೊಂದುತ್ತದೆ. ನಂತರ ಬೆಳಕಿನ ವರ್ಣ ವಿಭಜನೆಯಿಂದ ಕಾಮನಬಿಲ್ಲು ಉಂಟಾಗ್ತದೆ. 13ನೇ ಪ್ರಶ್ನೆ, ಕಾಮನಬಿಲ್ಲು ಉಂಟಾಗಲು ಕಾರಣವಾಗುವ ಬೆಳಕಿನ 3 ನಿಯಮಗಳನ್ನು ತಿಳಿಸಿ. ಉತ್ತರ, ಬೆಳಕಿನ ವಕ್ರೀಭವನ, ಬೆಳಕಿನ ಆಂತರಿಕ ಪ್ರತಿಫಲನ, 3 ಬೆಳಕಿನ ವರ್ಣ ವಿಭಜನೆ. ಉತ್ತರ, 1 ಬೆಳಕಿನ ವಕ್ರೀಭವನ, 2 ಬೆಳಕಿನ ಆಂತರಿಕ ಪ್ರತಿಫಲನ, 3 ಬೆಳಕಿನ ವರ್ಣ ವಿಭಜನೆ. 14ನೇ ಪ್ರಶ್ನೆ, ಭೂಮಿಯ ವಾಯುಮಂಡಲದಲ್ಲಿ ಬೆಳಕಿನ ವಕ್ರೀಭವನದಿಂದ ಕಂಡುಬರುವ ಯಾವುದಾದರೂ 4 ವಿದ್ಯಮಾನಗಳನ್ನು ತಿಳಿಸಿ. ಉತ್ತರ, 1 ಕಾಮನಬಿಲ್ಲು ಉಂಟಾಗುವಿಕೆ, 2 ನಕ್ಷತ್ರಗಳ ಮಿನುಗುವಿಕೆ, 3 ನಕ್ಷತ್ರಗಳ ತೋರಿಕೆಯ ಸ್ಥಾನವು ಅದರ ನೈಜ ಸ್ಥಾನಕ್ಕಿಂತ ಸ್ವಲ್ಪ ಬೇರೆಯಾಗಿರುವುದು, 4 ಶೀಘ್ರ ಸೂರ್ಯೋದಯ, ವಿಳಂಬಿತ ಸೂರ್ಯಾಸ್ತ.
ಇದು ಭೂಮಿಯ ವಾಯುಮಂಡಲದಲ್ಲಿ ಬೆಳಕಿನ ವಕ್ರೀಭವನದಿಂದ ಕಂಡುಬರುವ ಯಾವುದಾದರೂ 4 ವಿದ್ಯಮಾನಗಳು ಆಗಿದೆ. 15ನೇ ಪ್ರಶ್ನೆ, ಟಿಂಡಲ್ ಪರಿಣಾಮ ಎಂದರೇನು? ಉದಾಹರಣೆ ಕೊಡಿ. ಉತ್ತರ, ಕಲೀಲ ಪದಾರ್ಥಗಳಿಂದ ಬೆಳಕಿನ ಚದುರುವಿಕೆಯ ವಿದ್ಯಮಾನವನ್ನು ಟಿಂಡಲ್ ಪರಿಣಾಮ ಅಂತ ಕರೀತಾರೆ. 16ನೇ ಪ್ರಶ್ನೆ, ಸೂರ್ಯೋದಯದ ಕಾಲದಲ್ಲಿ ಸೂರ್ಯನು ಕೆಂಪಾಗಿ ಆದರೆ ಮಧ್ಯಾಹ್ನದಲ್ಲಿ ಬೆಳ್ಳಗೆ ಕಾಣಲು ಕಾರಣಗಳನ್ನು ವಿವರಿಸಿರಿ. ಉತ್ತರ, ಸೂರ್ಯನ ಬೆಳಕು ನಮ್ಮ ಕಣ್ಣನ್ನು ತಲುಪುವ ಮೊದಲು ದಿಗಂತದ ಸಮತಲದಲ್ಲಿ, ಗಾಳಿಯ ದಪ್ಪ ಪದರದಲ್ಲಿ ಹಾಗೂ ವಾಯುಮಂಡಲದಲ್ಲಿ ಹೆಚ್ಚು ದೂರ ಚಲಿಸುತ್ತವೆ. ದಿಗಂತದ ಬಳಿ ಗಾಳಿಯ ಕಣಗಳಿಂದ ಹೆಚ್ಚಿನ ನೀಲಿ ಬೆಳಕು ಮತ್ತು ಕಡಿಮೆ ತರಂಗ ದೂರದ ಬೆಳಕು ಚದುರಿ ಹೋಗುತ್ತದೆ. ಹೆಚ್ಚು ತರಂಗ ದೂರ ಹೊಂದಿರುವ ಕೆಂಪು ಬೆಳಕು ಗಾಳಿಯ ಕಣಗಳಿಂದ ಅತಿ ಕಡಿಮೆ ಚದುರುತ್ತವೆ ಮತ್ತು ನಮ್ಮ ಕಣ್ಣನ್ನು ತಲುಪುತ್ತವೆ. ಆದ್ದರಿಂದ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಸೂರ್ಯ ಕೆಂಪು ಬಣ್ಣದಿಂದ ಕಾಣುತ್ತದೆ. ಮಧ್ಯಾಹ್ನದಲ್ಲಿ ನೆತ್ತಿಯ ಮೇಲಿನ ಸೂರ್ಯನ ಬೆಳಕು ನಮ್ಮ ಕಣ್ಣನ್ನು ತಲುಪಲು ವಾಯುಮಂಡಲದಲ್ಲಿ ಕಡಿಮೆ ದೂರವನ್ನು ಚಲಿಸುತ್ತದೆ ಮತ್ತು ಕಡಿಮೆ ತರಂಗ ದೂರವುಳ್ಳ ನೀಲಿ ಮತ್ತು ನೇರಳ ಬಣ್ಣಗಳು ಸ್ವಲ್ಪವೇ ಚದುರುತ್ತವೆ. ಆದ್ದರಿಂದ ಮಧ್ಯಾಹ್ನದ ಸಮಯ ಸೂರ್ಯನು ಬೆಳ್ಳಗೆ ಕಾಣುತ್ತಾನೆ. 17ನೇ ಪ್ರಶ್ನೆ, ನಮಗೆ ನಕ್ಷತ್ರಗಳು ಮಿನುಗುವಂತೆ ಕಾಣುತ್ತವೆ ಏಕೆ? ಉತ್ತರ, ನಕ್ಷತ್ರಗಳು ಭೂಮಿಯಿಂದ ತುಂಬ ದೂರದಲ್ಲಿ ಇವೆ. ನಕ್ಷತ್ರಗಳ ಬೆಳಕು ಭೂಮಿಯ ವಾಯುಮಂಡಲವನ್ನು ಪ್ರವೇಶಿಸಿ ಭೂಮಿಯನ್ನು ತಲುಪುವ ಮುನ್ನ ಸತತವಾಗಿ ವಕ್ರೀಭವನ ಹೊಂದುತ್ತದೆ. ಭೂಮಿ ವಾಯುಮಂಡಲದ ಭೌತಿಕ ಪರಿಸ್ಥಿತಿಗಳು ಸ್ಥಿರವಾಗಿರುವುದಿಲ್ಲ, ನಿರಂತರವಾಗಿ ಬದಲಾಗುತ್ತಿರುತ್ತದೆ. ವಾಯುಮಂಡಲದಲ್ಲಿ ಗಾಳಿ ಮಾಧ್ಯಮದ ಸಾಂದ್ರತೆಯು ಪದರದಿಂದ ಪದರಕ್ಕೆ ಬದಲಾಗುವುದರಿಂದ ವಕ್ರೀಭವನ ಸೂಚ್ಯಂಕ ಕೂಡ ಬದಲಾಗ್ತದೆ. ಆಗ ವಾಯುಮಂಡಲವು ನಕ್ಷತ್ರದ ಬೆಳಕನ್ನು ಲಂಬದ ಕಡೆ ಬಾಗುವುದರಿಂದ ನಕ್ಷತ್ರದ ತೋರಿಕೆಯ ಸ್ಥಾನವು ಅದರ ನೈಜ ಸ್ಥಾನಕ್ಕಿಂತ ಸ್ವಲ್ಪ ಬೇರೆಯಾಗಿರುತ್ತದೆ. ಆದ್ದರಿಂದ ನಕ್ಷತ್ರಗಳು ಕೆಲವೊಮ್ಮೆ ಪ್ರಕಾಶಮಾನವಾಗಿ ಮತ್ತು ಕೆಲವೊಮ್ಮೆ ಕಂದಿದಂತೆ ಕಾಣುತ್ತವೆ. ಇದು ನಕ್ಷತ್ರಗಳ ಮಿನುಗುವಿಕೆಗೆ ಕಾರಣವಾಗ್ತದೆ. 18ನೇ ಪ್ರಶ್ನೆ, ಶುಭ್ರ ಆಕಾಶದ ಬಣ್ಣ ನೀಲಿ ಏಕೆ? ವಿವರಿಸಿರಿ. ಉತ್ತರ, ಭೂಮಿಯ ವಾಯುಮಂಡಲವು ಗಾಳಿ, ಹೊಗೆ, ನೀರಿನ ಸಣ್ಣ ಬಿಂದುಗಳು ಮತ್ತು ನಿಲಂಬಿತ ಧೂಳಿನ ಕಣಗಳಂತಹ ಕಣಗಳನ್ನು ಹೊಂದಿವೆ. ನೀಲಿ ಬೆಳಕು ಕಡಿಮೆ ತರಂಗಾಂತರವನ್ನು ಹೊಂದಿದೆ. ಕೆಂಪು ಬೆಳಕು ನೀಲಿ ಬೆಳಕಿಗಿಂತ ಅಂದಾಜು 1.8ರಷ್ಟು ಅಧಿಕ ತರಂಗಾಂತರವನ್ನು ಹೊಂದಿದೆ. ಆದ್ದರಿಂದ ಸೂರ್ಯನ ಬೆಳಕು ವಾಯುಮಂಡಲ ಪ್ರವೇಶಿಸಿದಾಗ ಗಾಳಿಯಲ್ಲಿರುವಂಥ ಅತಿ ಸಣ್ಣ ಕಣಗಳು ಅಧಿಕ ತರಂಗಾಂತರ ಇರುವ ಕೆಂಪು ಬಣ್ಣಕ್ಕಿಂತ ಕಡಿಮೆ ತರಂಗಾಂತರ ಇರುವ ನೀಲಿ ಬಣ್ಣವನ್ನು ತೀವ್ರವಾಗಿ ಚದುರಿಸುತ್ತವೆ. ಚದುರಿದ ನೀಲಿ ಬಣ್ಣ ನಮ್ಮ ಕಣ್ಣನ್ನು ತಲುಪುತ್ತದೆ. ಆದ್ದರಿಂದ ಶುಭ್ರ ಆಕಾಶವು ನೀಲಿ ಬಣ್ಣದಲ್ಲಿ ಕಾಣುತ್ತದೆ. 19ನೇ ಪ್ರಶ್ನೆ, ಭೂಮಿಯ ಅಂತರಿಕ್ಷ ನಿಲ್ದಾಣದಲ್ಲಿ ಇರುವ ಗಗನಯಾತ್ರಿಗೆ ಆಕಾಶ ಯಾವ ಬಣ್ಣದಲ್ಲಿ ಕಾಣಿಸುತ್ತದೆ? ಏಕೆ?
ಉತ್ತರ, ಅತಿ ಎತ್ತರದಲ್ಲಿ ಹಾರುತ್ತಿರುವಂಥ ಪ್ರಯಾಣಿಕರಿಗೆ ಅಥವಾ ಭೂಮಿಯ ಅಂತರಿಕ್ಷ ನಿಲ್ದಾಣದಲ್ಲಿ ಇರುವ ಗಗನಯಾತ್ರಿಗೆ ಆಕಾಶವು ಕಪ್ಪಾಗಿ ಕಾಣುತ್ತದೆ. ಏಕೆಂದರೆ ಎತ್ತರದ ವಾತಾವರಣದಲ್ಲಿ ಬೆಳಕಿನ ಚದುರುವಿಕೆ ಕಾಣುವುದಿಲ್ಲ. 20ನೇ ಪ್ರಶ್ನೆ, ಸಮುದ್ರದ ನೀರು ನೀಲಿ ಬಣ್ಣದಲ್ಲಿ ಕಾಣುತ್ತದೆ, ಕಾರಣ ಕೊಡಿ. ಉತ್ತರ, ಸೂರ್ಯನ ಬೆಳಕು ಸಮುದ್ರದ ನೀರಿನ ಮೇಲೆ ಬಿದ್ದಾಗ ಕಡಿಮೆ ತರಂಗಾಂತರ ಹೊಂದಿರುವ ನೀಲಿ ಬೆಳಕನ್ನು ಪ್ರಬಲವಾಗಿ ಚದುರಿಸುತ್ತದೆ. ಆದ್ದರಿಂದ ಸಮುದ್ರದ ನೀರು ನೀಲಿ ಬಣ್ಣದಲ್ಲಿ ಕಾಣುತ್ತದೆ.